ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಯಜಮಾನರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವ ಸಲುವಾಗಿ ಇವತ್ತೊಂದಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ ನಾವೆಲ್ಲ. ಆದರೆ ಈಗ ನನಗೆ ಗೊತ್ತಾದ ಮಾಹಿತಿ ಪ್ರಕಾರ ಇವತ್ತಿನ ಸಂಪುಟ ಸಭೆ ನಡಾವಳಿಗಳಲ್ಲಿ, ಅಂದರೆ ಅಲ್ಲಿ ಚರ್ಚಿಸಬೇಕಾದ ಅಂಶಗಳ ಪಟ್ಟಿಯಲ್ಲಿ ಕರ್ನಾಟಕ ರತ್ನದ ಅಂಶವೇ ಇಲ್ಲ ಅಂತ ಗೊತ್ತಾಯಿತು ನಮಗೆ, ಅದು ಲಿಸ್ಟಲ್ಲಿ ಮಾಡಿಲ್ಲ ಅಂತ ಹೇಳಿ. ಸೊ ಇನ್ನು ಸಂಜೆ ತನಕ ಸಂಪುಟ ಸಭೆ 5 ಗಂಟೆ ತನಕ ನಡೆಯುತ್ತೆ. ಬೇರೆ ಏನಾದರೂ ಸ್ಪೆಷಲ್ ಡಿಸ್ಕಷನಲ್ಲಿ ಅದನ್ನು ತಗೋತಾರ ಗೊತ್ತಿಲ್ಲ. ಒಂದು ವೇಳೆ ಇವತ್ತು ಅಪ್ಪಿತಪ್ಪಿ ಆಗಲಿಲ್ಲ ಅಂದರೆ ಪ್ರತಿ ಗುರುವಾರ ಸಂಪುಟ ಸಭೆ ನಡೆಯುತ್ತೆ. ಸೊ ನಾವು ನಾಳೆಯಿಂದ, ಅಂದರೆ ಶುಕ್ರವಾರದಿಂದ ಮುಂದಿನ ಬುಧವಾರದ ತನಕ ರಾಜ್ಯದ ಅಷ್ಟೂ ಮಂತ್ರಿಗಳನ್ನು ಭೇಟಿ ಮಾಡಿ ಒಂದೊಂದು ಮನವಿ ಕೊಡಬೇಕಾಗಿದೆ. ಸೊ ಇವತ್ತು ರಾತ್ರಿ ತನಕ ಕಾಯೋಣ, ಆಗ್ಬಿಟ್ರೆ ನಾಳೆಯಿಂದ ನಮ್ಮ ಖುಷಿಗೆ ಮಿತಿಯೇ ಇರಲ್ಲ. ಒಂದು ವೇಳೆ ಆಗಲಿಲ್ಲ ಅಂದರೆ ಮುಂದಿನ ವಾರದ ಒಳಗಡೆ ನಾವು ವಿಷಯವನ್ನು ತುಂಬ ಗಂಭೀರವಾಗಿ ತಗೊಂಡು ಎಲ್ಲ ಮಂತ್ರಿಗಳನ್ನು ಭೇಟಿ ಮಾಡಿ ಪತ್ರಗಳನ್ನು ಕೊಟ್ಟು ಮುಂದಿನ ಸಂಪುಟ ಸಭೆಯಲ್ಲಿ ಇದನ್ನು ಚರ್ಚೆ ಮಾಡಿ ಆಗೋ ಥರ ಮಾಡಿ ಭಾರತಿ ಮೇಡಮ್ ಅವರು ಹೇಳಿದ ರೀತಿಯಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಆಗಲಿ ಅಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ. ನಾವು ಸುಮ್ಮನೆ ಕೈ ಕಟ್ಟಿ ಕೂರಬಾರ್ದು, ಯಾಕಂದರೆ ಕೈಗೆ ಬಂದದ್ದು ಬಾಯಿಗೆ ಬರದೆ ಹೋಗಬಾರ್ದು. ಇಷ್ಟೆಲ್ಲ ಪ್ರಯತ್ನಗಳಾಗಿದೆ, ಇಲ್ಲಿ ತನಕ ಬಂದು ನಿಂತಿದ್ದೇವೆ. ಮತ್ತೆ ಮರೆತು ಬಿಟ್ಟರೆ ಸರ್ಕಾರಕ್ಕೆ ಮರುವು ಹೆಚ್ಚು. ಸೊ ಅದರಿಂದ ನಾವು ಅದನ್ನು ಜ್ಞಾಪಿಸುವಂಥ ಕೆಲಸವನ್ನು ಮಾಡ್ತಾನೆ ಇರಬೇಕು. ಅದರಿಂದ ನಾನು ಇದೊಂದು ವಾಯ್ಸ್ ನೋಟ್ ಮೂಲಕ ನಿಮ್ಮನ್ನೆಲ್ಲ ಮನವಿ ಮಾಡ್ತಾ ಇದ್ದೀನಿ. ನಿಮಗೆ ಯಾರ್ಯಾರು ಸಚಿವರುಗಳು ಗೊತ್ತಿದ್ದಾರೋ ಅದನ್ನು ಪಟ್ಟಿ ಮಾಡ್ಕೊಳ್ಳಿ. ನಾವೆಲ್ಲ ಇಂಟರ್ನಲ್ಲಿ ಚರ್ಚೆ ಮಾಡೋಣ. ಫೇಸ್ಬುಕ್ಕು ಅಲ್ಲೆಲ್ಲ ಇದರ ಬಗ್ಗೆ ಮಾತನಾಡೋದು ಬೇಡ. ಒಳಗಡೆ ಹೋಗಿ ಎಲ್ಲ ಮಂತ್ರಿಗಳಿಗೆ ಒಂದೊಂದು ಪತ್ರ ಕೊಟ್ಟು ಮುಂದಿನ ಗುರುವಾರದ ಸಂಪುಟ ಸಭೆಯಲ್ಲಿ ಈ ವಿಷಯ ಚರ್ಚೆಗೆ ಬರಲೇಬೇಕು ಮತ್ತು ಕರ್ನಾಟಕ ರತ್ನ ಘೋಷಣೆ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಮಾಡೋಣ. Thank you. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಯಜಮಾನರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವ ಸಲುವಾಗಿ ಇವತ್ತೊಂದಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ ನಾವೆಲ್ಲ. ಆದರೆ ಈಗ ನನಗೆ ಗೊತ್ತಾದ ಮಾಹಿತಿ ಪ್ರಕಾರ ಇವತ್ತಿನ ಸಂಪುಟ ಸಭೆ ನಡಾವಳಿಗಳಲ್ಲಿ, ಅಂದರೆ ಅಲ್ಲಿ ಚರ್ಚಿಸಬೇಕಾದ ಅಂಶಗಳ ಪಟ್ಟಿಯಲ್ಲಿ ಕರ್ನಾಟಕ ರತ್ನದ ಅಂಶವೇ ಇಲ್ಲ ಅಂತ ಗೊತ್ತಾಯಿತು ನಮಗೆ, ಅದು ಲಿಸ್ಟಲ್ಲಿ ಮಾಡಿಲ್ಲ ಅಂತ ಹೇಳಿ. ಸೊ ಇನ್ನು ಸಂಜೆ ತನಕ ಸಂಪುಟ ಸಭೆ 5 ಗಂಟೆ ತನಕ ನಡೆಯುತ್ತೆ. ಬೇರೆ ಏನಾದರೂ ಸ್ಪೆಷಲ್ ಡಿಸ್ಕಷನಲ್ಲಿ ಅದನ್ನು ತಗೋತಾರ ಗೊತ್ತಿಲ್ಲ. ಒಂದು ವೇಳೆ ಇವತ್ತು ಅಪ್ಪಿತಪ್ಪಿ ಆಗಲಿಲ್ಲ ಅಂದರೆ ಪ್ರತಿ ಗುರುವಾರ ಸಂಪುಟ ಸಭೆ ನಡೆಯುತ್ತೆ. ಸೊ ನಾವು ನಾಳೆಯಿಂದ, ಅಂದರೆ ಶುಕ್ರವಾರದಿಂದ ಮುಂದಿನ ಬುಧವಾರದ ತನಕ ರಾಜ್ಯದ ಅಷ್ಟೂ ಮಂತ್ರಿಗಳನ್ನು ಭೇಟಿ ಮಾಡಿ ಒಂದೊಂದು ಮನವಿ ಕೊಡಬೇಕಾಗಿದೆ. ಸೊ ಇವತ್ತು ರಾತ್ರಿ ತನಕ ಕಾಯೋಣ. ಆಗ್ಬಿಟ್ರೆ ನಾಳೆಯಿಂದ ನಮ್ಮ ಖುಷಿಗೆ ಮಿತಿಯೇ ಇರಲ್ಲ. ಒಂದು ವೇಳೆ ಆಗಲಿಲ್ಲ ಅಂದರೆ ಮುಂದಿನ ವಾರದ ಒಳಗಡೆ ನಾವು ವಿಷಯವನ್ನು ತುಂಬ ಗಂಭೀರವಾಗಿ ತಗೊಂಡು ಎಲ್ಲ ಮಂತ್ರಿಗಳನ್ನು ಭೇಟಿ ಮಾಡಿ ಪತ್ರಗಳನ್ನು ಕೊಟ್ಟು ಮುಂದಿನ ಸಂಪುಟ ಸಭೆಯಲ್ಲಿ ಇದನ್ನು ಚರ್ಚೆ ಮಾಡಿ ಆಗೋ ಥರ ಮಾಡಿ ಭಾರತಿ ಮೇಡಮ್ ಅವರು ಹೇಳಿದ ರೀತಿಯಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಆಗಲಿ ಅಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ. ನಾವು ಸುಮ್ಮನೆ ಕೈ ಕಟ್ಟಿ ಕೂರಬಾರ್ದು, ಯಾಕಂದರೆ ಕೈಗೆ ಬಂದದ್ದು ಬಾಯಿಗೆ ಬರದೆ ಹೋಗಬಾರ್ದು. ಇಷ್ಟೆಲ್ಲ ಪ್ರಯತ್ನಗಳಾಗಿದೆ, ಇಲ್ಲಿ ತನಕ ಬಂದು ನಿಂತಿದ್ದೇವೆ. ಮತ್ತೆ ಮರ್ತು ಬಿಟ್ಟರೆ ಸರ್ಕಾರಕ್ಕೆ ಮರುವು ಹೆಚ್ಚು. ಸೊ ಅದರಿಂದ ನಾವು ಅದನ್ನು ಜ್ಞಾಪಿಸುವಂಥ ಕೆಲಸವನ್ನು ಮಾಡ್ತಾನೆ ಇರಬೇಕು. ಅದರಿಂದ ನಾನು ಇದೊಂದು ವಾಯ್ಸ್ ನೋಟ್ ಮೂಲಕ ನಿಮ್ಮನ್ನೆಲ್ಲ ಮನವಿ ಮಾಡ್ತಾ ಇದ್ದೀನಿ. ನಿಮಗೆ ಯಾರ್ಯಾರು ಸಚಿವರುಗಳು ಗೊತ್ತಿದ್ದಾರೋ ಅದನ್ನು ಪಟ್ಟಿ ಮಾಡ್ಕೊಳ್ಳಿ. ನಾವೆಲ್ಲ ಇಂಟರ್ನಲ್ಲಿ ಚರ್ಚೆ ಮಾಡೋಣ. ಫೇಸ್ಬುಕ್ಕು ಅಲ್ಲೆಲ್ಲ ಇದರ ಬಗ್ಗೆ ಮಾತನಾಡೋದು ಬೇಡ. ಒಳಗಡೆ ಹೋಗಿ ಎಲ್ಲ ಮಂತ್ರಿಗಳಿಗೆ ಒಂದೊಂದು ಪತ್ರ ಕೊಟ್ಟು ಮುಂದಿನ ಗುರುವಾರದ ಸಂಪುಟ ಸಭೆಯಲ್ಲಿ ಈ ವಿಷಯ ಚರ್ಚೆಗೆ ಬರಲೇಬೇಕು ಮತ್ತು ಕರ್ನಾಟಕ ರತ್ನ ಘೋಷಣೆ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಮಾಡೋಣ. Thank you.